ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ಎಸ್, ಇವತ್ತು ನಾನು ಒಬ್ಬ ವ್ಯಕ್ತಿಯ ಬಗ್ಗೆ, ಅವರ ಚಟುವಟಿಕೆಯ ಬಗ್ಗೆ, ಅವರ ಹೇಳಿಕೆಯ ಬಗ್ಗೆ, ಅವರ ರಾಜಕೀಯ ಬದುಕಿನ ಬಗ್ಗೆ, ಮಂತ್ರಿಯಾಗಿ ಅವರು ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗಿ ನನಗೆ ಅವರ ಹೆಸರನ್ನು ಹೇಳುವುದಕ್ಕೂ ಕೂಡ ಮುಜುಗರ ಮಾತ್ರ ಅಲ್ಲ, ಒಂಥರ ನಿರ್ಲಕ್ಷ್ಯ ಇದೆ. ಆ ವ್ಯಕ್ತಿ ಚರ್ಚೆಗೆ ಕೂಡ ಯೋಗ್ಯರಾದವರಲ್ಲ. ಆದರೆ ಅವರು ನೀಡುತ್ತಿರುವ ಹೇಳಿಕೆಗಳು ಏನಿವೆ, ಸಮಾಜದಲ್ಲಿ ಅವರು ಬಿತ್ತುತ್ತಿರುವ ವಿಷ ಏನಿದೆ, ಅವರ ಕೋಮುವಾದಿ ರಾಜಕಾರಣ ಏನಿದೆ, ಅದರ ಬಗ್ಗೆ ಅನಿವಾರ್ಯವಾಗಿ ನಾನು ಮಾತನಾಡಲೇಬೇಕಾಗಿದೆ. ಅವರು ಕೆ ಎಸ್ ISWARAPPA. ಈ ವ್ಯಕ್ತಿ ತಮ್ಮ ಬದುಕಿನಲ್ಲಿ ಕೆಳ ಹಂತದಿಂದ ಮೇಲಕ್ಕೆ ಬಂದವರು, ಸಮಾಜದ ಹಿಂದುಳಿದ ವರ್ಗದಲ್ಲಿ ಹುಟ್ಟಿದವರು. ಅವರಿಗೆ ಎಜುಕೇಷನ್ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಅವರು ಮೇಸ್ತ್ರಿ ಕೆಲಸ ಮಾಡಿ ಇನ್ನೊಂದು ಮಾಡಿ ಬಂದವರು. ಸಂಘ ಪರಿವಾರದ ಕಟ್ಟಾಳು. ಬಿ ಜೆ ಪಿಯನ್ನು ಕಟ್ಟುವುದರಲ್ಲಿ Yadiyoorappa ಅವರ ಜೊತೆ ಕೈ ಜೋಡಿಸಿದರು ಒಂದು ಕಾಲದಲ್ಲಿ. ಆದರೆ ಅಧಿಕಾರ ಅವರನ್ನು ಸಂಪೂರ್ಣವಾಗಿ ನಾಶಪಡಿಸಿದೆ. ಅವರಿಗೆ ಹೃದಯ ಇದ್ದಂತೆ ಕಾಣ್ತಾ ಇಲ್ಲ. ಬುದ್ಧಿ ಇದೆಯೋ ಇಲ್ಲೋ ಹೇಳೋದು ಅನುಮಾನ. ಅವರ ಇತ್ತೀಚಿನ ಒಂದು ಹೇಳಿಕೆ ಏನಿದೆ, ಆ ಹೇಳಿಕೆಗೆ ಸಂಬಂಧಿಸಿದಾಗೆ ಎಲ್ಲೆಡೆ ಆಕ್ರೋಶ ಉಂಟಾಗಿದೆ. ಮುಖ್ಯಮಂತ್ರಿಗಳು, ಗೃಹ ಸಚಿವರು ಅವರ ವಿರುದ್ಧ ಕಾನೂನಿನ ಕ್ರಮ ಕೈಗೊಳ್ಳುವ ಮಾತನ್ನು ಕೂಡ ಇವತ್ತಾಡಿದ್ದಾರೆ. ಆದರೆ ಕಾನೂನಿನ ಕ್ರಮದ ಮೂಲಕ ಅವರು ಬದಲಾಗ್ತಾರೆ ಅಂತ ನನಗೆ ಅನಿಸಿಲ್ಲ. ಯಾಕೆಂದರೆ ಬದಲಾಗುವ ವಯಸ್ಸು ಕೂಡ ಅವರದ್ದಲ್ಲ. ಅವರು ಮಾಡ್ತಾ ಬಂದಿದೆ ಕೋಮುವಾದಿ ರಾಜಕಾರಣ, ಮುಸ್ಲಿಂ ವಿರೋಧ. ದೇಶಪ್ರೇಮದ ಹೆಸರಿನಲ್ಲಿ ಅವರು ದೇಶದ್ರೋಹದ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಪ್ರಶ್ನೆ. ಏನಿವೆ ಅವರು ಇತ್ತೀಚೆಗೆ ನೀಡಿರುವ ಒಂದು ಹೇಳಿಕೆ, ಅದು ಸನ್ಮಾನ್ಯ ಯಾರು ಸಂಸತ್ ಸದಸ್ಯರಿದ್ದಾರೆ ಡಿ ಕೆ ಸುರೇಶ್ ಅವರು, ಅವರ ಹೇಳಿಕೆಗೆ ಒಂದು ಪ್ರತಿಕ್ರಿಯೆ ನೀಡುತ್ತಾ ಇವರೊಂದು ಹೇಳಿಕೆಯನ್ನು ನೀಡಿದರು. ಏನದು ಹೇಳಿಕೆ?
ಯಾರು ಈ ರೀತಿ ಸುರೇಶ್ರಂತೆ ಹೇಳಿಕೆ ನೀಡ್ತಾರೋ ಅವರನ್ನು ಗುಂಡು ಹೊಡೆಯಬೇಕು, ಅವ್ರನ್ನ ಎನ್ಕೌಂಟರ್ ಮಾಡಬೇಕು ಅನ್ನುವ ಅರ್ಥದಲ್ಲಿ ಅವರು ಮಾತನಾಡಿದ್ದಾರೆ. ಸೊ ಈ ಮಾತು ಏನಿದೆ ಇದು ಆಶ್ಚರ್ಯವನ್ನು ಉಂಟು ಮಾಡಬೇಕಾಗಿಲ್ಲ, ಯಾಕೆಂದರೆ ಸದಾ ಅವರು ಮಾತನಾಡುವ ರೀತಿ ಹಾಗೆ ಅಂತ. ಹಾಗಿದ್ದರೆ ಇವರು ಸ್ವಚ್ಛ ರಾಜಕಾರಣಿನ, ಭ್ರಷ್ಟರಹಿತ ರಾಜಕಾರಣಿನ? No, not at all. ಯಾಕೆ ಅಲ್ಲ ಅನ್ನುವುದಕ್ಕೆ ನಾನು ಒಂದೆರಡು ಕಾರಣಗಳನ್ನು ಕೊಡ್ಬೋದು. ಒಂದು, ಅವರ ಒಂದು ಸಂದರ್ಭದಲ್ಲಿ ಅವರ ಮನೆಯಲ್ಲಿ ನೋಟ್ ಕೌಂಟಿಂಗ್ ಮಿಷಿನ್ ಸಿಕ್ಕಿದ್ದು, ಅದು ಎಷ್ಟು ಅನ್ನೋದ್ರ ಬಗ್ಗೆ ಅನುಮಾನ ಇದೆ, ನಾಲ್ಕು ಐದು ಒಂಬತ್ತರವರೆಗೆ ಹೇಳಲಾಗ್ತಾ ಇದೆ. ಮನೆಯಲ್ಲಿ ಯಾಕೆ ಈ ಮನುಷ್ಯ ನೋಟ್ ಕೌಂಟಿಂಗ್ ಮಿಷಿನನ್ನು ಇಟ್ಕೊಂಡಿದ್ರು? ಅಪ್ಪಟ ಪ್ರಾಮಾಣಿಕರಾಗಿದ್ದರೆ, ನೀವು ಅಷ್ಟು ಸಂಘ ಪರಿವಾರದಿಂದ ಬಂದಂಥವರು, ಭ್ರಷ್ಟಾಚಾರದ ವಿರೋಧಿಗಳು ಆಗಿದ್ದರೆ ನಿಮ್ಮ ಮನೆಯಲ್ಲಿ ನೋಟ್ ಕೌಂಟಿಂಗ್ ಮಿಷಿನ್ ಯಾಕೆ ಬೇಕಾಗಿತ್ತು? ಇದು ನನ್ನ ಮೊದಲನೇ ಪ್ರಶ್ನೆ. ಎರಡನೇದು, ಅವರನ್ನು ಸುತ್ತಿಕೊಂಡ ಒಂದು ಪ್ರಕರಣ ಏನಿದೆ, ಆ ಪ್ರಕರಣ ಗುತ್ತಿಗೆದಾರರೊಬ್ಬರು ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡಿಕೊಂಡಂಥ ಪ್ರಕರಣ. ಸೊ ಈ ಪ್ರಕರಣದಲ್ಲೂ ಅವರು ಕಾನೂನಿನ ಕುಣಿಕೆಯಿಂದ ಹೊರಗಡೆ ಬಂದರು. ಅದು ಹೇಗೆ ಬಂದರು, ಹೇಗೆ ಬೇಕು ಅದು ಬೇರೆ ವಿಚಾರ. ಆದರೆ ಇಂಥ ಒಂದು ಆರೋಪ ಆ ವ್ಯಕ್ತಿ ಮೇಲೆ ಬಂದಿತ್ತು ಅಂತಂದರೆ ಅವರು ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಂಡಿರಬಹುದು, ಆದರೆ ಅವರು ಸಂಪೂರ್ಣವಾಗಿ ನಿರಪರಾಧಿ ಅಲ್ಲಿ ಹೌದು ಅಲ್ವೋ ಅನ್ನುವ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಸೊ ಇವರ ಬಗ್ಗೆ ಬಹಳಷ್ಟು ಸಂದರ್ಭದಲ್ಲಿ ಈಗಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದು ಉಂಟು, ಅವರ ಬುದ್ಧಿಗೂ ನಾಲಿಗೆಗೂ ಸಂಬಂಧ ಇಲ್ಲ. ಸೊ ಈ ಹೇಳಿಕೆ ನಿಜ ಇರಬಹುದು, ಆದರೆ ಬುದ್ಧಿಗೂ ನಾಲಿಗೆಗೂ ಸಂಬಂಧ ಇಲ್ಲ ಅಂದರೆ ಬುದ್ಧಿ ಇರಬೇಕಲ್ಲ ಅವರಿಗೆ. ಅವರಿಗೆ ಬುದ್ಧಿ ಇರುವ ಜಾಗದಲ್ಲಿ ವಿಷ ತುಂಬಿಕೊಂಡಿದೆ. ಇಡೀ ಅವರ ತಲೆಯಲ್ಲಿ ಇರುವುದು ವಿಷ, ವಿಷ, ವಿಷ. ಇಂತಹ ರಾಜಕಾರಣವನ್ನು ಮಾಡ್ತಿ ಬಂದಂಥ ಇವರಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟೇ ಸಿಕ್ಕಿಲ್ಲ. ಈಗ ಅವರು ಮಗನನ್ನು ರಿಹೆಬಿಲಿಟೇಟ್ ಮಾಡುವ ಯತ್ನದಲ್ಲಿದ್ದಾರೆ. ಲೋಕಸಭಾ ಚುನಾವಣೆಗೆ ಹಾವೇರಿ ಕ್ಷೇತ್ರದಿಂದ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅನ್ನೋದು ಅವರ ಯತ್ನ. Yadiyoorappa ನ ಮಗನಿಗೆ ಕೊಟ್ಟ ಅಧಿಕಾರ ಕೊಟ್ಟಿಲ್ವಾ, ನನ್ನ ಮಗನಿಗೂ ಬೇಕು ಅಂತ. ಅಂದರೆ ಮಗನನ್ನು ರಿಹೆಬಿಲಿಟೇಟ್ ಮಾಡೋಕ್ಕೆ ಹೊರಟವರು ಈಗ ಸಂಘ ಪರಿವಾರದ ಕಾಲಾಳುಗಳಿಗೆ, ನಾಯಕರುಗಳಿಗೆ ಸಂತೋಷ ಪಡುವ ಹೇಳಿಕೆಯನ್ನು ಇನ್ನಷ್ಟು ಇನ್ನಷ್ಟು ನೀಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆ ಹೇಳಿಕೆ ಏನಿದೆ, ಆ ಹೇಳಿಕೆ ಈಗ ಗುಂಡು ಕಂಡಲ್ಲಿ ಗುಂಡು ಹಾಕಬೇಕು ಅನ್ನೋದು.
ಇದು ಒಟ್ಟಾರೆಯಾಗಿ ಬಿ ಜೆ ಪಿಯ ಮನಸ್ಥಿತಿ. ಅವರದ್ದು ಒಂದು ರೀತಿಯ ಈ ಬುಲ್ಡೋಜರ್ ರಾಜಕಾರಣ. ಯು ಪಿಯಲ್ಲಿ ಪ್ರಾರಂಭ ಆಗ್ತಾ ಬುಲ್ಡೋಜರ್ ರಾಜಕಾರಣ ಗೊತ್ತು. ಇವತ್ತು ಎಸ್ಪೆಷಲಿ ಉತ್ತರಾಖಂಡದಲ್ಲಿ ಮೂರು ನಾಲ್ಕು ಜನ ಹಸು ನೀಗಿದ್ರು. ಸೊ ಕಾನೂನನ್ನು ಸಂವಿಧಾನಕ್ಕೆ ವಿರೋಧವಾಗಿ ಕಾನೂನನ್ನು ಕೈಗೆತ್ತಿಕೊಳ್ಳುವ ಒಂದು ಕೆಲಸ ಏನಿದೆ ಅದನ್ನು ಬಿ ಜೆ ಪಿ ಮಾಡ್ತಾ ಇದೆ. ಯಾರ್ದು ಅಕ್ರಮ ಇರಲಿ ಬಿಡಿ, ಯಾರ್ದು ಅಕ್ರಮ ಮನೆ ಕಟ್ಕೊಂಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಅದಕ್ಕೆ ಕಾನೂನು ಪ್ರಕ್ರಿಯೆಗಳಿರ್ತವೆ. ಕಾನೂನಿನ ಪ್ರಕಾರ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಆದರೆ ಬುಲ್ಡೋಜರ್ ರಾಜಕಾರಣ, ಬುಲ್ಡೋಜರ್ ಕಳಿಸೋದು ಯೋಗಿ ಆದಿತ್ಯನಾಥ್ ಪ್ರಾರಂಭ ಮಾಡೋದು. ಬುಲ್ಡೋಜರ್ ಕಳಿಸು, ಯಾವುದೇ ಬಿಲ್ಡಿಂಗ್ ಅಕ್ರಮ ಅನ್ನಿಸ್ತೋ ಹೋಗೋ ಹೊಡೆದಾಕು. ಇದು ಕಾನೂನಿಗೆ ವಿರುದ್ಧ ಅಲ್ವಾ? ಯಾವನೇ ಒಬ್ಬ ವ್ಯಕ್ತಿ ಅಪರಾಧ ಮಾಡಿದರೆ, ಅವನ ಮೇಲೆ ಆರೋಪ ಇದ್ದರೆ ಕಾನೂನು ಪ್ರಕ್ರಿಯೆಯಲ್ಲಿ ಅವನ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಸರಿಯಾದ ಕ್ರಮ. ನೀವು ಕಾನೂನೇ ಇಲ್ಲದೆ ನೀವು ಬುಲ್ಡೋಜರ್ ಹೊಡೆಯುವುದೇ. ಈ ಬುಲ್ಡೋಜರ್ ರಾಜಕಾರಣಕ್ಕೆ ಬೇರೆ ಬೇರೆ ರೂಪಗಳಿವೆ. ಒಂದು ಕಟ್ಟಡವನ್ನು ಅಕ್ರಮ ಎಂದು ತೀರ್ಮಾನಿಸಿ ನೀವೇನೆ ನ್ಯಾಯಾಲಯ ತೀರ್ಮಾನಿಸಬೇಕು, ಮಹಾನಗರ ಪಾಲಿಕೆನೋ ಸರ್ಕಾರನೋ ಅಲ್ಲ. ಆದರೆ ಸರ್ಕಾರನೇ ಇದು ಅಕ್ರಮ ಅಂತ ತೀರ್ಮಾನಿಸಿದ ಮೇಲೂ ಕೂಡ ಅದು ಅವರಿಗೆ ಕಾನೂನಿನಿಂದ ಇಸಿ ಅದು ಸಾಬೀತಾಗಬೇಕು, ನ್ಯಾಯಾಲಯಗಳು ಸಾಬೀತುಪಡಿಸ್ಬೇಕು. ಆದರೆ ಇಲ್ಲಿ ಆಗ್ತಾ ಇರೋದಂದರೆ ಬುಲ್ಡೋಜರ್ ಹೊಡೆದು ಹಾಕ್ಬಿಡೋದು, ನಂತರ ನೋಡ್ಕೊಳ್ಳೋಣ. ಈ ಬುಲ್ಡೋಜರ್ ನನಗೆ ಭಾಳ ಸಾಂಕೇತಿಕವಾಗಿ ಕಾಣುತ್ತೆ. B J P is trying to bulldoze everything. ಈಗ ನೀವು ಈ ವಿಚಾರಕ್ಕೆ ಬನ್ನಿ. ಸುರೇಶ್ ಅವರ ಹೇಳಿಕೆ, ಆ ಹೇಳಿಕೆ ಸರಿಯೋ ಸಪ್ಪೋ, ಅವ್ರು ಏನನ್ನ ಹೇಳಿದ್ರು ಅನ್ನೋದನ್ನು ಆಲೋಚನೆ ಮಾಡದೆ ನೀವು ಬುಲ್ಡೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀರಿ. ಅದಕ್ಕೆ ಅವರನ್ನು ಇಂತಹ ಹೇಳಿಕೆ ನೀಡುವವರನ್ನು ಯುಸಿ ಕಂಡಲ್ಲಿ ಗುಂಡಿಕ್ಕು ಹೊಡೆದು ಮುಗಿಸ್ಬಿಡ್ಬೇಕು ಅವ್ರನ್ನ. ಈ ಹೊಡೆದು ಮುಗಿಸುವ ಮನಸ್ಥಿತಿ ಏನಿದೆ ಇದು ಬಿ ಜೆ ಪಿಯಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ. ಯಾರು ತಮಗೆ ವಿರುದ್ಧವಾಗಿ ಮಾತನಾಡ್ತಾರೆ, ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಅವರನ್ನು ಬುಲ್ಡೋಸ್ ಮಾಡೋದು, ಅವರನ್ನು ಮುಗಿಸುವಂಥದ್ದು. ಆ ಮುಗಿಸುವಿಕೆ ಈಗ ಕಟ್ಟಡದ ಬುಲ್ಡೋಸಿಂಗಿಂದ ಹಿಡಿದು ಮನುಷ್ಯರ ಬುಲ್ಡೋಸಿಂಗ್ವರೆಗೆ ಬಂದಿದೆ. ಒಂದು ಕಡೆ ಕಟ್ಟಡವನ್ನು ನೀವು ಅಕ್ರಮ ಅಂತ ಬುಲ್ಡೋಸ್ ಮಾಡ್ತೀರಿ, ಇನ್ನೊಂದು ಕಡೆ ಯಾರು ವಿರುದ್ಧವಾಗಿ ಮಾತನಾಡ್ತಾರೆ ಅವರನ್ನು ಗುಂಡಾಕ್ಬೇಕು, ಅವ್ರ ಮೇಲೆ ಹೊಡೆದು ಉರುಳಿಸ್ಬಿಡ್ಬೇಕು. ಅದರ ತೀರ್ಮಾನ ಮಾಡುವವರು ಯಾರು? ಒಂದನೇದಾಗಿ ಸುರೇಶ್ ಅವರ ಪ್ರಕರಣ ತೆಗೆದುಕೊಳ್ಳಿ. ಯಾವ ದೃಷ್ಟಿಯಿಂದ ಅದು ದೇಶದ್ರೋಹ? ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಅನ್ಯಾಯ ಆಗದಿದ್ದರೆ, ಅನ್ಯಾಯ ಆಗಿದ್ದರೆ ಈ ಎರಡು ವಿಚಾರಗಳು, ಅನ್ಯಾಯ ಆಗಿದೆಯೋ ಇಲ್ವೋ, ಕರ್ನಾಟಕಕ್ಕೆ, ಆಂಧ್ರಕ್ಕೆ, ತಮಿಳುನಾಡಿಗೆ ದಕ್ಷಿಣ ರಾಜ್ಯಗಳು ಯಾವಿವೆ, ಅಭಿವೃದ್ಧಿ ಹೊಂದಿದ ರಾಜ್ಯಗಳು, ಅವರಿಗೆ ತೆರಿಗೆಯಲ್ಲಿ ಪಾಲು ಸರಿಯಾಗಿ ಸಿಗ್ತಿಲ್ಲ. ಸುರೇಶ್ ಅದಕ್ಕೆ ಹೇಳಿದ್ದು, ಒಂದೊಮ್ಮೆ ಈ ಅನ್ಯಾಯವನ್ನು ಸರಿಪಡಿಸದಿದ್ದರೆ ಪ್ರತ್ಯೇಕ ದೇಶದ ಬೇಡಿಕೆಯನ್ನು ಇಡಬೇಕಾಗತ್ತೆ, ಆ ಸ್ಥಿತಿ ಬರಬಹುದು, ಎಚ್ಚರಿಕೆ. ನಾನು ಎರಡು ಮೂರು ಸಲ ಹೇಳಿದೆ, ಇಲ್ಲಿ ಎರಡು ಪಾರ್ಟ್ ಇದೆ. ಅನ್ಯಾಯ ಸರಿಪಡಿಸದಿದ್ದರೆ ನಾವು ಪ್ರತ್ಯೇಕ ದೇಶದ ಒಂದು ಇದನ್ನು ಮಾತಾಡ್ಬೋದು, ಕೇಳ್ಬೋದು. ಅದಕ್ಕಾಗಿ ಅನ್ಯಾಯ ಸರಿಪಡಿಸಬೇಕಾದ್ದು ಮುಖ್ಯವಾದ್ದು. ಆದರೆ ಅನ್ಯಾಯವನ್ನು ಸರಿಪಡಿಸುವುದಕ್ಕೆ ಬದಲಾಗಿ ಅವರ ಮೇಲೆ ಗುಂಡು ಹಾರಿಸಬೇಕು, ಹೊಡೆದು ಕೆಳಗಬೇಕು ಅನ್ನೋ ಮಾತನ್ನು ಈಶ್ವರಪ್ಪ ಹೇಳ್ತಾ ಇದ್ದಾರೆ. ಸೊ ಈಶ್ವರಪ್ಪನವರ ಈ ಮಾತು ಏನಿದೆ, ಇದು ಸಂವಿಧಾನ ವಿರೋಧಿಯಾದದ್ದು, ಕಾನೂನಿಗೆ ವಿರುದ್ಧವಾದ್ದು, ಈ ನೆಲದ ಸಂಪ್ರದಾಯ ಪರಂಪರೆಗೆ ವಿರುದ್ಧವಾದದ್ದು, ಹಿಂದೂ ಧರ್ಮಕ್ಕೆ ವಿರುದ್ಧವಾದದ್ದು. ಹಿಂದೂ ಧರ್ಮ ಎಲ್ಲೂ ಕೂಡ ವಿಭಿನ್ನವಾಗಿ ಮಾತನಾಡೋರನ್ನು ಹೊಡೆದಾಕಿ ಅಂತ ಹೇಳಿಲ್ಲ. ಈ ವೇದ ಕಾಲದಿಂದ ನೀವು ನೋಡಿದರೆ ಹಿಂದೂ ಧರ್ಮದಲ್ಲಿ ಚಾರ್ವಾಕರಿಗೆ ವಿಭಿನ್ನ ಅಭಿಪ್ರಾಯ ವ್ಯಕ್ತಪಡಿಸುವವರಿಗೆ ಅವಕಾಶ ಇತ್ತು. ಆದರೆ ಇವತ್ತು ಬಿ ಜೆ ಪಿ ಸರ್ಕಾರದಲ್ಲಿ, ಮೋದಿ ಸರ್ಕಾರದಲ್ಲಿ ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವವರು ಯಾರಿರ್ತಾರೆ ಅವರನ್ನು ಬುಲ್ಡೋಸ್ ಮಾಡೋದು ಅಥವಾ ಅವರನ್ನು ದೈಹಿಕವಾಗಿ ಮುಗಿಸುವಂಥದ್ದು. ಈ ಈಶ್ವರಪ್ಪರಂಥ ದುಷ್ಟ ರಾಜಕಾರಣಿಯನ್ನು ನಾನು ನೋಡೇ ಇಲ್ಲ. ದುಷ್ಟತನ, ವಿಷ ಎಲ್ಲ ಅವರ ಮನಸ್ಸಿನಲ್ಲಿ ತುಂಬಿದೆ. ಸೊ ಇಂತಹವರನ್ನು ಬೆಳೆಸುತ್ತಿರುವವರು ಯಾರು? ನಮಗಿರುವ ಅನುಮಾನ, ಸಂಘ ಪರಿವಾರವೇ ಇವರನ್ನು ಬಳಸ್ತಾ ಇದೆಯಾ? ಸಂಘ ಪರಿವಾರವನ್ನೇ ಪರಿವಾರವೇ ಇವರಿಗೆ ಇಂಥ ಮಾತುಗಳನ್ನು ಹೇಳುವಂತೆ ಇದು ಮಾಡಿದೆಯಾ? ಹೊಡೆದಾಕಿ, ಮುಗಿಸಿ, ಕೊಲ್ಲಿ ಅನ್ನುವ ಮಾತು ಇದರಿಂದ ಬರ್ತಾ ಇದೆಯಾ? ಸೊ ನಾನು ಇದನ್ನು ಯಾವ ರೀತಿ ನೋಡ್ತೀನಿ ಗೊತ್ತಾ? ಒಂದು, ಗಾಂಧಿಯಂಥ ಗಾಂಧಿಯನ್ನೇ ಈ ದೇಶದಲ್ಲಿ ಹತ್ಯೆ ಮಾಡಲಾಯಿತು. ಅದರಲ್ಲಿ ಸಂಘ ಪರಿವಾರ, ಹಿಂದೂ ಮಹಾಸಭಾದ ಪಾತ್ರ ಇತ್ತು. ಒಂದು ದೃಷ್ಟಿಯಲ್ಲಿ, ತಾತ್ವಿಕತೆಯ ದೃಷ್ಟಿಯಿಂದ ಗಾಂಧಿಯೇ ಈ ದೇಶವಾಗಿದ್ದರು. ಎಸ್, ಗಾಂಧಿಯೇ ಈ ದೇಶ ಆಗಿದ್ದರು. ಈ ದೇಶದ ಕೋಟ್ಯಾಂತರ ಜನರ ಮನಸ್ಸಿನಲ್ಲಿ ಗಾಂಧಿ ತುಂಬಿದ್ರು. ಆ ಮನಸ್ಸುಗಳನ್ನು ಗಾಂಧಿ ರೂಪಿಸಿದರು. ಹಾಗೆಯೇ ಅಂಬೇಡ್ಕರ್ ಕೂಡ. ಇಲ್ಲಿ ನೀವು ಗಾಂಧಿಯನ್ನು ಮುಗಿಸುವ ಮೂಲಕ, ಅಂಬೇಡ್ಕರ್ ಅವರ ಸಂವಿಧಾನವನ್ನು ಮುಗಿಸುವ ಮೂಲಕ ಈ ದೇಶವನ್ನು ಮುಗಿಸುವ ಪ್ರಕ್ರಿಯೆಯನ್ನು ಮುಂದುವರಿಸಿದ್ದೀರಿ. You are continuing that.
ಅದು ಮುಂದುವರಿಕೆಯಾಗಿದೆ. ನಾನು ಗಾಂಧಿ ಎನ್ನುವ ಗಾಂಧಿಯನ್ನೇ ಮುಗಿಸಿದ ನಮಗೆ ಇದು ಯಾವ ಲೆಕ್ಕ? ಅಪೋಸಿಷನ್ ಅವರು ಇನ್ನೊಬ್ಬರು ಮತ್ತವರು ಎಲ್ಲರೂ ಮುಗಿಸ್ತೀವಿ, ಎಲ್ಲವನ್ನ ಬುಲ್ಡೋಸ್ ಮಾಡ್ತೀವಿ. ಗಾಂಧಿ ತಾತ್ವಿಕತೆ ಈ ಬುಲ್ಡೋಜಿಂಗ್ ಮನಸ್ಥಿತಿಗೆ ವಿರೋಧಿಯಾದದ್ದು. ಆದರೆ ಈ ಬುಲ್ಡೋಜಿಂಗ್ ಮನಸ್ಥಿತಿ ಏನಿದೆ ಅದು ಇಡೀ ಬಿ ಜೆ ಪಿಯ ಆಲೋಚನೆಯ ಕೇಂದ್ರ ಬಿಂದು ಆಗಿದೆ. They want to bulldoze everything. ಈ ಬುಲ್ಡೋಸಿಂಗ್ ಇದೆಯಲ್ಲ, ಬುಲ್ಡೋಸಿಂಗ್ ಹೇಗೆ ಅಂದರೆ ಅದು ಅದು ಕೇವಲ ಕಟ್ಟಡಗಳನ್ನ ಉರುಳಿಸುವುದಲ್ಲ. ಈ ಬುಲ್ಡೋಸಿಂಗ್ ಮನಸ್ಥಿತಿ ಬಾಬ್ರಿ ಮಸೀದಿಯ ಸಂದರ್ಭದಲ್ಲೂ ಬಂತು. ಅದಾದ ಮೇಲೆ ಹಲವಾರು ಕಡೆ ಉತ್ತರ ಪ್ರದೇಶದಲ್ಲಿ ಯಾವುದೋ ಒಂದು ಆರುನೂರು ವರ್ಷಗಳ ಹಿಂದಿನ ಮಸೀದಿಯನ್ನು ಉರುಳಿಸಲಾಯಿತು. ಕೆಡವುವ ಕ್ರಿಯೆ, ಬುಲ್ಡೋಸಿಂಗ್ ಸಾಂಕೇತಿಕವಾಗಿ ಕೆಡವುವ ಕ್ರಿಯೆಯ ಒಂದು ಪ್ರ ಪ್ರಾತಿನಿಧಿಕ ಅದನ್ನು ಪ್ರತಿನಿಧಿಸುತ್ತೆ. ಇವರು ಕೆಡವುವ ಕ್ರಿಯೆಯಲ್ಲಿ ತೊಡಗಿದ್ದಾರೆ ಹೊರತು ಕಟ್ಟುವ ಕ್ರಿಯೆಯಲ್ಲ. ಈ ಒಂದು ಕೆಡವುವ ಕ್ರಿಯೆಯಲ್ಲಿ ಕಟ್ಟಡವನ್ನು ಕೆಡಗಿದಂತೆ ಜನರ ಮನಸ್ಸನ್ನು ಕೂಡ ನಾಶಪಡಿಸುವ ಕೆಡುವುದನ್ನು ಈಶ್ವರಪ್ಪನಂಥವ್ರು ಮಾಡ್ತಾರೆ. ಇದಕ್ಕೆ ಕ್ಷಮೆ ಇಲ್ಲ. ದುಷ್ಟತನದ ಪರಮಾವಧಿ. ಇವರೊಬ್ಬ ದುಷ್ಟ ರಾಜಕಾರಣಿ ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ನಮಸ್ಕಾರ.